ಹರಿ ಸರ್ ಉತ್ತಮ ಉತ್ತಮ ಹರಿ ಸರ್ ಉತ್ತಮ ಉತ್ತಮ ಬಂಧುಗಳೇ ಹಿಂದೂ ಬಂಧುಗಳೇ ಬ್ರಾಹ್ಮಣ ಬಂಧುಗಳೇ ಜೊತೆಗೆ ಹಿಂದೂ ಬಂಧುಗಳೇ ಎಲ್ಲಾರ್ಗು ನಾವು ಆತ್ಮೀಯವಾಗಿ ಇವತ್ತು ನಮ್ ಜೊತೆಗೆ ಸೇರಿರೋ ಎಲ್ಲಾರ್ಗು ನಾವು ಆತ್ಮೀಯವಾಗಿ ಕಲಕಳೆಯಿಂದ ಕೇಳ್ಕೊಳ್ತಾ ಇರೋದು ಏನು ಅಂದ್ರೆ ಇವತ್ತು ನಾವು ಏನು ಒಂದು ಎಲ್ಲರೂ ಇಷ್ಟಪಟ್ಟು ಬಂದು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಈ ಕಾರ್ಯಕ್ರಮ ಸಾರ್ಥಕ ಆಗಬೇಕು ಎಲ್ಲರೂ ಅವರವರು ಇದ್ರ ಪ್ರಕಾರವಾಗಿ ಮಾತಾಡಿದ್ದಾರೆ ಸರ್ಕಾರ ಏನು ಇವತ್ತು ನಮ್ಮ ಹಿಂದೂಗಳ ಮೇಲೆ ಜನಿವಾರ ಅಂದರೆ ಏನು ಗಾಯತ್ರಿ ದೇವಿ ಅದರಲ್ಲಿ ಇರ್ತಾಳೆ ಉಪನಯನ ಮಾಡೋದಕ್ಕೆ ಎಷ್ಟು ಜನ ಸೇರಿ ಎಷ್ಟು ಭಗವಂತನ ಆಶೀರ್ವಾದಕ ಆ ಜನವರ ಹಾಕಿರ್ತಾರೆ ಅದರಲ್ಲಿ ಎಷ್ಟು ಒಂದು ಇದಿರುತ್ತೆ ಪವರ್ ಇರುತ್ತೆ ಅಂತ ದೇವರು ಅದನ್ನು ಕಟ್ ಮಾಡಿ ಬಿಸಾಕ್ಬೋದು ಎಕ್ಸಾಮ್ ಕೂಡಿಸಲ್ಲ ಅನ್ನೋದು ವಾಪಸ್ ಹೋಗಿದಾರಲ್ಲ ಅವ್ರಿಗೆ ಏನೀಗ ಅವ್ರನ್ನೆಲ್ಲ ಕರೆಸಿ ಮತ್ತೆ ಎಕ್ಸಾಮ್ ಕೂಡಿಸ್ಬೇಕು ಯಾರ್ಯಾರು ಜನವರ ಕಟ್ ಮಾಡಿದ್ದಾರೆ ಅದ್ರ ಪಾಪ ಕಟ್ ಮಾಡಿದವ್ರಿಗೆ ಬರುತ್ತೆ ಅದು ಆಮೇಲೆಕ್ಕಿಲ್ಲ ಇವಾಗ ಹೇಳಿ ಎಷ್ಟು ಅನ್ಯಾಯಿತು ಮತ್ತೆ ಅವನಿಗೆ ಮುಂಜೆ ಮಾಡೋದಾ ಇವಾಗ ಮತ್ತೆ ಅವನಿಗೆ ಮುಂಜೆ ಮಾಡೋದಾ ಯಾತೋ ತೆಗಿತಾರೆ ಜನವರ ಹೇಳಿದಾರಲ್ಲ ಏನೇನು ಕಾರಣಕ್ಕಾಗಿ ಜನವರ ತೆಗಿತಾರೆ ಅಂತ ಹೇಳಿದಾರಲ್ಲ ಇವಾಗ ಆ ಕಾರಣದಲ್ಲಿ ಏನು ಕಾರಣ ಇಟ್ಕೊಂಡು ಮತ್ತೊಂದು ಜನಮರ ಹಾಕ್ಬೋದು ಇವಾಗ ಮತ್ತೆ ಮುಂಜೆ ಮಾಡೋದಾ ಎಷ್ಟು ಇದೆ ಇದು ಒಂದೇ ಅಲ್ಲ ಹಿಂದೂಗಳ ಮೇಲೆ ನಾನಾ ರೀತಿಯ ತೊಂದರೆಗಳಾಗ್ತಾ ಇದೆಯಲ್ಲ ಎಲ್ಲ ತೊಂದರೆಗಳನ್ನು ಕೂಡ ಸರ್ಕಾರ ಗಮನಿಸ್ಕೊಂಡು ಸರ್ಕಾರ ಗಮನಿಸ್ಕೊಳ್ಳೋದು ಏನೋ ನಮಗೆ ಗೊತ್ತಿದೆ ನೋಡ್ತಾ ಇದೀವಿ ಪಾರ್ಶ್ವಾಲಿಟಿ ಆದರೆ ನಮಗೆ ನಾವೇ ಅಲ್ಲ ಅನ್ಯಾಯ ಆಗಿರೋ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ನಮ್ಗಾಗಿರೋ ಅನ್ಯಾಯನ ಸರಿ ಮಾಡ್ಬೇಕು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಂತ ಇದೀವಿ ಅರೇ ಶ್ರೀನಿವಾಸ